ನಮಸ್ಕಾರ ವೀಕ್ಷಕರೇ, ಸದ್ಯ ಟ್ರೆಂಡಿಂಗ್ ನಲ್ಲಿರೋ ರಾಜಕಾರಣಿ ಅಂದ್ರೆ ಅದು ರಾಹುಲ್ ಗಾಂಧಿ. ಕಳೆದ ಕೆಲ ದಿನಗಳಿಂದ ಅವರ ಮೇಲೆ ಒಂದಾದ ನಂತರ ಒಂದು ಆರೋಪಗಳು ಬರ್ತಾ ಇವೆ. ಈ ಮಧ್ಯೆ ಅವರ ಮೇಲಿದ್ದ ಹಳೆಯ ಆರೋಪಗಳು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಮುನ್ನೆಲೆಗೆ ಬರ್ತಾ ಇವೆ. ರಾಹುಲ್ ಗಾಂಧಿಗೆ ಕೊಲಂಬಿಯನ್ ಡ್ರಗ್ ಮಾಫಿಯಾ ನಂಟಿತು ಅನ್ನೋ ವಿಚಾರವನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಒಂದು ಪಕ್ಷದ ದೊಡ್ಡ ಲೀಡರ್ ಆಗಿರೋದ್ರಿಂದ ಸಹಜವಾಗಿಯೇ ಅವರ ಎದುರು ಪಕ್ಷದ ಬೆಂಬಲಿಗರು, ನಾಯಕರು ಆಪಾದನೆಯನ್ನ ಹೊರಿಸ್ತಾರೆ. ಆದ್ರೆ ಈ ವಿಚಾರದ ಕುರಿತಂತೆ ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದ ವರದಿ, ಫೋಟೋಗಳು ಎಲ್ಲವೂ ಕೂಡ ಶೇರ್ ಆಗ್ತಾ ಇದೆ. ಅದರಲ್ಲಿ ಬರೀ ಲಿಂಕ್ ಇತ್ತು ಅನ್ನೋದನ್ನ ಹೇಳ್ತಾ ಇಲ್ಲ, ಕೊಲಂಬಿಯನ್ ಡ್ರಗ್ಸ್ ಮಾಫಿಯಾದ ಲೀಡರ್ ಮಗಳು ರಾಹುಲ್ ಗಾಂಧಿಯ ಗರ್ಲ್ ಫ್ರೆಂಡ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಏನಿದು ಕನೆಕ್ಷನ್? ಈಗ ಈ ಸುದ್ದಿ ವೈರಲ್ ಆಗ್ತಾ ಇರೋದು ಯಾಕೆ? ರಾಹುಲ್ ಬಗ್ಗೆ ಏನೆಲ್ಲ ರೂಮರ್ಗಳಿವೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಡಿವೈಡ್ ಅಂಡ್ ರೂಲ್ ಅನ್ನೋ ರೀತಿ ಭಾರತೀಯರನ್ನ ಧರ್ಮದ ಆಧಾರದಲ್ಲಿ ಬೇರ್ಪಡಿಸಲು ಯತ್ನಿಸ್ತಾ ಇದ್ದಾರೆ ಅನ್ನೋ ಆರೋಪ ರಾಹುಲ್ ಮೇಲಿದೆ. ಅದಕ್ಕೆ ತಕ್ಕಂತೆ ಏನೇ ವಿಧ್ವಂಸಕ ಸುದ್ದಿಗಳು ಬಂದರೂ ಅದರಲ್ಲಿ ಅವರ ಹೆಸರು ತಳುಕು ಹಾಕಿಕೊಳ್ಳುತ್ತೆ. ಇದೆಲ್ಲದರ ಹಿಂದೆ ನಿಜಕ್ಕೂ ಅವರು ಇರ್ತಾರಾ ಅಥವಾ ಅವರಿಗೆ ಆಗದವರು ಮಾಡ್ತಾ ಇದ್ದಾರೋ, ಇದೆಲ್ಲವೂ ನಿಮಗೇ ಬಿಟ್ಟಿದ್ದು. ಈಗ ಹರಿದಾಡ್ತಾ ಇರೋ ಸುದ್ದಿ ಕೊಲಂಬಿಯನ್ ಡ್ರಗ್ಸ್ ಮಾಫಿಯಾದ ಜೊತೆಗೆ ರಾಹುಲ್ ಗಾಂಧಿಯ ಲಿಂಕ್. ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಒಂದು ಫೋಟೋ ಕೂಡ ಶೇರ್ ಆಗ್ತಾ ಇದೆ. ಅದರಲ್ಲಿ ಅವರು ಒಂದು ಹುಡುಗಿಯ ಜೊತೆ ಕೂತಿದ್ದಾರೆ. ಆಕೆಯನ್ನ ರಾಹುಲ್ ಗಾಂಧಿಯ ಗರ್ಲ್ ಫ್ರೆಂಡ್ ಅಂತ ಹೇಳಲಾಗಿದೆ. ಆಕೆ ಹೆಸರು ವೆರೋನಿಕ್ ಕಾರ್ಟೆಲ್ಲಿ. ಆಕೆಯ ತಂದೆ ಕೊಲಂಬಿಯನ್ ಡ್ರಗ್ಸ್ ಮಾಫಿಯಾದ ಲೀಡರ್. ಅಂದಹಾಗೆ ಆಕೆಯ ಪರಿಚಯ ರಾಹುಲ್ ಗಾಂಧಿಗೆ ಆಗಿದ್ದು ಹೇಗೆ ಅನ್ನೋದರ ಹಿಂದೆಯೂ ಒಂದು ಕಹಾನಿ ಇದೆ. ರಾಹುಲ್ ಗಾಂಧಿ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಓದುವಾಗ ಆಕೆಯ ಪರಿಚಯ ಆಗುತ್ತೆ. ಇವರಿಬ್ಬರೂ ಒಟ್ಟಿಗೆ ಇರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ಹೊತ್ತಲ್ಲಿ ಸೋನಿಯಾ ಗಾಂಧಿ ಚುನಾವಣೆಗೆ ನಿಂತಾಗ ರಾಹುಲ್ ಪ್ರಚಾರಕ್ಕೆ ಬರ್ತಾರೆ. ಆಗ ರಾಹುಲ್ ಜೊತೆಯಲ್ಲಿ ವೆರೋನಿಕ್ ಕೂಡ ಇರ್ತಾರೆ. ಇಬ್ಬರೂ ಕೂಡ ಚುನಾವಣಾ ಪ್ರಚಾರದಲ್ಲಿ ಕಾಣಿಸಿಕೊಳ್ತಾರೆ. ನಂತರದಲ್ಲಿ ವೆರೋನಿಕ್ ಗಾಂಧಿ ಕುಟುಂಬಕ್ಕೆ ಹತ್ತಿರವಾಗ್ತಾರೆ. ಆ ಹೊತ್ತಲ್ಲಿ ರಾಹುಲ್ ಫ್ಯಾಮಿಲಿ ಟ್ರಿಪ್ಗಳಲ್ಲಿ ವೆರೋನಿಕ್ ಕೂಡ ಭಾಗಿಯಾಗ್ತಾ ಇರ್ತಾರೆ. ಕೇರಳ, ಲಕ್ಷದ್ವೀಪ ಹೀಗೆ ಹಲವು ಕಡೆಗಳಲ್ಲಿ ಗಾಂಧಿ ಕುಟುಂಬದ ಟ್ರಿಪ್, ಹಾಲಿಡೇಸ್ನಲ್ಲಿ, ವೆಕೇಶನ್ಗಳಲ್ಲಿ ವೆರೋನಿಕ್ ಇರ್ತಾ ಇದ್ರು. ಬಳಿಕ ರಾಹುಲ್ ಗಾಂಧಿ ಯಾವಾಗ ರಾಜಕೀಯದಲ್ಲಿ ಆಕ್ಟಿವ್ ಆಗಿ ತೊಡಗಿಕೊಂಡ್ರೋ ಆಗಿಂದ ವೆರೋನಿಕ್ ಭಾರತದಿಂದ ದೂರ ಆದ್ರು. ಎರಡ್ ಸಾವಿರದ ನಾಲ್ಕರ ಬಳಿಕ ವೆರೋನಿಕ್ ಹಾಗೂ ರಾಹುಲ್ ಗಾಂಧಿ ಭಾರತದಲ್ಲಿ ಒಟ್ಟಿಗೆ ಕಾಣಿಸಿಕೊಂಡಿಲ್ಲ ಅನ್ನೋ ಬಗ್ಗೆ ಪತ್ರಿಕೆಗಳಲ್ಲಿ ವರದಿಗಳನ್ನ ಮಾಡಲಾಗಿದೆ. ಅಂದಹಾಗೆ ಎರಡ್ ಸಾವಿರದ ನಾಲ್ಕರ ಬಳಿಕ ಕಾಣಿಸಿಕೊಂಡಿಲ್ಲ ಅನ್ನೋದನ್ನ ಹೇಳಿದ್ವಿ. ಆದ್ರೆ ಇದೇ ಹೊತ್ತಲ್ಲಿ ಇನ್ನೊಂದು ಘಟನೆ ಕೂಡ ನಡೆದಿರುತ್ತೆ. ಅದೇನಂದ್ರೆ ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕ ಏರ್ಪೋರ್ಟ್ ನಲ್ಲಿ ರಾಹುಲ್ ಗಾಂಧಿ ಡ್ರಗ್ಸ್ ತೆಗೆದುಕೊಂಡು ಹೋಗುವಾಗ ಸಿಕ್ಕಿ ಬಿದ್ದಿದ್ರು ಅನ್ನೋದು.
ಬಿಳಿ ಬಣ್ಣದ ಪೌಡರ್, ಒಂದು ಲಕ್ಷದ ಅರವತ್ತು ಸಾವಿರ ಅಮೆರಿಕನ್ ಡಾಲರ್ ಕ್ಯಾಶ್ ತೆಗೆದುಕೊಂಡು ಹೋಗುವಾಗ ತಗಲಾಕೊಂಡಿದ್ರು. ಆಗ ರಾಹುಲ್ ಜೊತೆ ಇದ್ದಿದ್ದು ಇದೇ ವೆರೋನಿಕ್. ಇಟಾಲಿಯನ್ ಪಾಸ್ಪೋರ್ಟ್ ಬಳಸಿ ರಾಹುಲ್ ಟ್ರಾವೆಲ್ ಮಾಡ್ತಾ ಇದ್ರು. ಅದರಲ್ಲಿ ಅವರ ಹೆಸರು ರೌಲ್ ವಿನ್ಸಿ ಅನ್ನೋದಾಗಿತ್ತು. ಸುಮಾರು ಒಂಬತ್ತು ಗಂಟೆಗಳ ಕಾಲ ಏರ್ಪೋರ್ಟ್ನಲ್ಲಿ ರಾಹುಲ್ ರನ್ನ ಕೂರಿಸಲಾಗಿತ್ತು. ಬಳಿಕ ಗಾಂಧಿ ಕುಟುಂಬ ಅಂದಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಬಳಿ ಮನವಿ ಮಾಡಿದ್ರಿಂದ ರಾಹುಲ್ ರನ್ನ ರಿಲೀಸ್ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಅಂದಹಾಗೆ ಇಲ್ಲೂ ಕೂಡ ಸಾಕಷ್ಟು ಸರ್ಕಸ್ ನಡೆದಿರುತ್ತೆ. ವಾಜಪೇಯಿ ಪರವಾಗಿ ಅಂದಿನ national security adviser Brijesh Mishra Rahul ರನ್ನ ಬಿಡಿಸುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿರ್ತಾರೆ. ಅಮೆರಿಕದ ಆಡಳಿತದ ಜೊತೆ ಮಾತುಕತೆ ನಡೆಸಿ ಎಫ್ಬಿಐನಿಂದ ರಾಹುಲ್ ಗಾಂಧಿಯನ್ನ ಬಿಡಿಸಿಕೊಂಡು ಬರ್ತಾರೆ. ಅದಕ್ಕೆ ಕಾರಣ ಸೋನಿಯಾ ಗಾಂಧಿಯ ಇಟಲಿ ಕುಟುಂಬದ ಜೊತೆಗೆ ಬ್ರಿಜೇಶ್ ಪಟೇಲ್ ಪುತ್ರಿ ಜ್ಯೋತ್ಸ್ನಾ ಕನೆಕ್ಷನ್. ಜ್ಯೋತ್ಸ್ನಾ ಇಟಲಿ ಮೂಲದ ವ್ಯಕ್ತಿಯನ್ನ ಮದುವೆ ಆಗಿದ್ದು ಆತನಿಗೆ ಸೋನಿಯಾ ಕುಟುಂಬದ ಗೆಳೆತನ ಇರುತ್ತೆ. ಈ ಎಲ್ಲಾ ಕಾರಣಗಳಿಂದ ರಾಹುಲ್ ಬಿಡುಗಡೆ ಈಸಿ ಆಗುತ್ತೆ. ಅಂದಹಾಗೆ ಈ ಆರೋಪವನ್ನ ಎರಡ್ ಸಾವಿರದ ಹದಿನೈದರಲ್ಲಿ ಸುಬ್ರಮಣಿಯನ್ ಸ್ವಾಮಿ ಕೂಡ ಮಾಡಿದ್ರು. ಈ ಘಟನೆ ಬಳಿಕ ರಾಹುಲ್ ಪ್ರೇಯಸಿ ವೆರೋನಿಕ್ ಭಾರತದಿಂದ ಅಂತರವನ್ನ ಕಾಯ್ದುಕೊಂಡ್ರು ಅಂತಲೂ ಹೇಳಲಾಗುತ್ತೆ. ಆದ್ರೆ ಇದರ ಮುಂದುವರೆದ ಭಾಗ ಅನ್ನೋ ಹಾಗೆ ಇನ್ನೊಂದಷ್ಟು ವಿಚಾರಗಳಿವೆ. ಅದೇನೆಂದ್ರೆ ರಾಹುಲ್ ಆಕೆಯನ್ನ ಮದುವೆ ಆಗಿದ್ದಾರೆ, ಅವರೀಗ ಲಂಡನ್ ನಲ್ಲಿದ್ದಾರೆ. ಈ ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ದೊಡ್ಡ ಮಗನ ಹೆಸರು ನಿಯಾಕ್ ಹಾಗೂ ಮಗಳ ಹೆಸರು ಮೈನಾಕ್ ಅಂತ ಸುದ್ದಿಗಳಿವೆ. ಆದ್ರೆ ಇದಕ್ಕೆ ಅಧಿಕೃತವಾಗಿ ಸಾಕ್ಷಿ ಇಲ್ಲದೆ ಇರೋದ್ರಿಂದ ಇದು ಇನ್ನು ರೂಮರ್ ಆಗಿಯೇ ಉಳಿದಿದೆ. ಅಂದಹಾಗೆ ಇದೆಲ್ಲದರ ಮೂಲ ಬ್ಲಿಟ್ಸ್ ಅನ್ನೋ ಪತ್ರಿಕೆಯಲ್ಲಿ ಬಾಂಗ್ಲಾ ಮೂಲದ ಪತ್ರಕರ್ತ ಸಲಾಹುದ್ದೀನ್ ಶೋಯಬ್ ಚೌಧರಿ ಅನ್ನೋ ಪತ್ರಕರ್ತ ಬರೆದಿರೋ ವರದಿ. ಅಂದಹಾಗೆ ಈ ವರದಿ ಇಲ್ಲಿಗೆ ಮುಗಿಯೋದಿಲ್ಲ. ಮುಂದೆ ಇನ್ನು ಬೆಚ್ಚಿ ಬೀಳಿಸೋ ಆರೋಪಗಳು ರಾಹುಲ್ ಗಾಂಧಿ ಮೇಲಿವೆ. ಅದೇನಂದ್ರೆ ರಾಹುಲ್ ಗಾಂಧಿ ಸುಕನ್ಯಾದೇವಿ ಅನ್ನೋ ಹಿಂದೂ ಯುವತಿಯನ್ನ ಅತ್ಯಾಚಾರ ಮಾಡಿದ್ದಾರೆ ಅನ್ನೋದು. ಈ ಸುದ್ದಿ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಬಹಳಷ್ಟು ಜನರಿಗೆ ಈ ಸುದ್ದಿ ಬಗ್ಗೆ ಗೊತ್ತಿರಬಹುದು. ಈ ಘಟನೆ ನಡೆದಿದ್ದು ಎರಡ್ ಸಾವಿರದ ಆರರ ಡಿಸೆಂಬರ್ ಮೂರರಂದು. ಒಂದು ವೇಳೆ ಈ ಘಟನೆ ನಡೆದಿದ್ದೇ ಹೌದಾದ್ರೆ ಇದಕ್ಕಿಂತ ಪೈಶಾಚಿಕ ಕೃತ್ಯದ ಉದಾಹರಣೆ ಬೇಡ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಈ ಅತ್ಯಾಚಾರವನ್ನ ಅವರು ನಡೆಸಿರೋದು ಅವರೇ ಸ್ಪರ್ಧಿಸ್ತಾ ಇದ್ದ ಅಮೇಠಿಯಲ್ಲಿ ಅನ್ನೋದನ್ನ ವರದಿ ಹೇಳುತ್ತೆ. ಅಂದಹಾಗೆ ಈ ಸುಕನ್ಯಾದೇವಿ ಕಾಂಗ್ರೆಸ್ ಕಾರ್ಯಕರ್ತ ಬಲರಾಮ್ ಸಿಂಗ್ ಎನ್ನುವವಳ ಪುತ್ರಿ. ಆಕೆ ರಾಹುಲ್ ಗಾಂಧಿಯ ದೊಡ್ಡ ಅಭಿಮಾನಿಯಾಗಿರ್ತಾಳೆ. ರಾಹುಲ್ರನ್ನ ಭೇಟಿಯಾಗಬೇಕು ಅಂತ ಅಮೇಠಿಯ ಗೆಸ್ಟ್ ಹೌಸ್ಗೆ ಬರ್ತಾಳೆ. ಆಗ ರಾಹುಲ್ ಗಾಂಧಿ ಅವರ ಗೆಳೆಯರ ಜೊತೆ ಪಾರ್ಟಿ ಮಾಡ್ತಾ ಇರ್ತಾರೆ. ಈ ಹೊತ್ತಲ್ಲಿ ಆಕೆಯನ್ನ ರಾಹುಲ್ ಸೇರಿ ಏಳು ಜನರು ಅತ್ಯಾಚಾರ ಮಾಡಿದ್ದಾರೆ. ಈ ಪೈಕಿ ಇಬ್ಬರು ಬ್ರಿಟನ್ ಪ್ರಜೆಗಳು ಹಾಗೂ ಇನ್ನಿಬ್ಬರು ಇಟಲಿ ಪ್ರಜೆಗಳು ಅನ್ನೋದು ಆ ವರದಿಯಲ್ಲಿದೆ. ಅಲ್ಲಿಂದ ತಪ್ಪಿಸಿಕೊಂಡು ಬರೋ ಆಕೆ ಮನೆ ಸೇರ್ತಾಳೆ. ಬಳಿಕ ಅವಳು ಹಾಗೂ ಅವಳ ಪೋಷಕರು ಸಹಾಯಕ್ಕಾಗಿ ಬಹಳಷ್ಟು ಜನರನ್ನ ಯಾಚಿಸ್ತಾರೆ. ಮಾನವ ಹಕ್ಕುಗಳ ಮೊರೆ ಹೋಗ್ತಾರೆ. ಸೋನಿಯಾ ಗಾಂಧಿ ಬಳಿಯೂ ತಮ್ಮ ಸಂಕಷ್ಟವನ್ನ ಹೇಳಿಕೊಳ್ತಾರೆ. ಅದಾದ ಕೆಲ ದಿನಗಳಲ್ಲೇ ಸುಕನ್ಯಾದೇವಿ ಹಾಗೂ ಆಕೆಯ ಇಡೀ ಕುಟುಂಬ ಮಿಸ್ ಆಗುತ್ತೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ ಈ ಘಟನೆ ಬೆನ್ನಲ್ಲೇ ಪತ್ರಕರ್ತನೊಬ್ಬ ಸುಕನ್ಯಾದೇವಿಯಿಂದ ಹೇಳಿಕೆ ಪಡೆದು ವಿಡಿಯೋ ಮಾಡಿರ್ತಾನೆ. ಆತನು ಕೂಡ ಮಿಸ್ಸಿಂಗ್ ಲಿಸ್ಟ್ ಸೇರಿಕೊಳ್ತಾನೆ. ದಿನ ಕಳೆದಂತೆ ಕಾಂಗ್ರೆಸ್ ನಾಯಕರು ಇದೆಲ್ಲ ಸುಳ್ಳು ಆರೋಪ ಅಂತ ಪ್ರಕರಣವನ್ನ ತಳ್ಳಿ ಹಾಕ್ತಾರೆ. ಆದ್ರೆ ಮಿಸ್ ಆದವರು ಏನಾದ್ರು ಅನ್ನೋದು ಮಾತ್ರ ಮಿಸ್ಟರಿಯಾಗೆ ಉಳಿಯುತ್ತೆ.
ಆದ್ರೆ ಇದೇ ಕೇಸ್ ಸಂಬಂಧ ಸಮಾಜವಾದಿ ಪಕ್ಷದ ಶಾಸಕ ಕಿಶೋರ್ ಸಮೃತೆ ಸ್ಫೋಟಕ ವಿಚಾರವೊಂದನ್ನ ಬಿಚ್ಚಿಟ್ಟಿರ್ತಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಅವರು, ಎರಡ್ ಸಾವಿರದ ಹನ್ನೊಂದರಲ್ಲಿ ಈ ಕೇಸ್ ಸಂಬಂಧ ನಾನು ಪೆಟಿಷನ್ ಹಾಕಿದ್ದೆ. ಈ ಪ್ರಕರಣವನ್ನ ಆರ್ ಎಸ್ ಎಸ್ ಮೇಲೆ ಎತ್ತಿ ಹಾಕೋದಕ್ಕೆ ಪ್ಲಾನ್ ನಡೆದಿತ್ತು. ಮುಲಾಯಂ ಸಿಂಗ್ ಯಾದವ್ ಅವರು ನನ್ನ ಮುಖಾಂತರ ಇದನ್ನ ಮಾಡಿಸ್ಬೇಕು ಅಂತ ಹೊರಟಿದ್ರು. ಆರ್ ಎಸ್ ಎಸ್ ಜೊತೆಗೆ ನರೇಂದ್ರ ಮೋದಿ, ಅಮಿತ್ ಶಾ, ಬಿಜೆಪಿ ಹೆಸರು ಕೂಡ ಈ ಕೇಸ್ಗೆ ತಗುಲೆ ಹಾಕುವಂತೆ ಏನಾದ್ರೂ ಮಾಡ್ಬೇಕು ಅನ್ನೋ ಪ್ಲಾನ್ ನಡೆದಿತ್ತು ಅಂತ ಅವರು ಹೇಳ್ಕೊಂಡಿದ್ರು. ಅಂದಹಾಗೆ ಈ ವಿಚಾರ ಬಿಜೆಪಿ ನಾಯಕರಿಗೂ ಕೂಡ ಗೊತ್ತಿದೆ. ಯಾವಾಗೆಲ್ಲ ರಾಹುಲ್ ಗಾಂಧಿ ದೇಶದಲ್ಲಿ ನಡೆಯೋ ಅತ್ಯಾಚಾರಗಳ ಬಗ್ಗೆ ಮಾತಾಡ್ತಾರೋ ಆಗ ಬಿಜೆಪಿ ಸೋಷಿಯಲ್ ಮೀಡಿಯಾಗಳಲ್ಲಿ ಸುಕನ್ಯಾದೇವಿ ಕೇಸ್ ಬಗ್ಗೆ ಹಾಕಿಕೊಳ್ತಾರೆ. ರಾಹುಲ್ ಗಾಂಧಿಯನ್ನ ಸೈಲೆಂಟ್ ಮಾಡೋದಕ್ಕೆ ಈ ಪ್ರಕರಣವನ್ನ ಅಸ್ತ್ರವನ್ನಾಗಿ ಬಳಸಿಕೊಳ್ತಾರೆ. ಆದ್ರೆ ಸುಕನ್ಯಾದೇವಿ ಹಾಗೂ ಆಕೆ ಫ್ಯಾಮಿಲಿಗೆ ಏನಾಯ್ತು ಅನ್ನೋದು ಮಾತ್ರ ಪ್ರಶ್ನೆಯಾಗಿ ಉಳಿದಿದೆ. ಅಂದಹಾಗೆ ಈ ಆರ್ಟಿಕಲ್ನಲ್ಲಿ ಸೋನಿಯಾ ಗಾಂಧಿ ಬಗ್ಗೆಯೂ ಸಾಕಷ್ಟು ವಿಚಾರಗಳನ್ನ ಬರೆಯಲಾಗಿದೆ. ಅದೇನೆಂದ್ರೆ, ಸೋನಿಯಾರ ಅಜ್ಜ ಇಟಲಿಯ ಸರ್ವಾಧಿಕಾರಿ ಬೆನಿಟೋ ಮುಸೊಲಿನಿ ಜೊತೆಗೆ ಕೆಲಸ ಮಾಡಿದ್ದ ವ್ಯಕ್ತಿ ಹಾಗೂ ನಾಸಿ ಸಿದ್ಧಾಂತವನ್ನ ಅಳವಡಿಸಿಕೊಂಡಿದ್ದವರು. ಅವರ ಜನ್ಮಸ್ಥಳ ಇಟಲಿಯ ಬಸಾನೋ ಅಂತ ಸೋನಿಯಾ ಹೇಳ್ಕೊಳ್ತಾರೆ. ಆದ್ರೆ ದಾಖಲೆಗಳಲ್ಲಿ ಇರೋದು ಸ್ವಿಟ್ಜರ್ಲ್ಯಾಂಡ್ನ ಗಡಿ ಪ್ರದೇಶ ಲೂಸಿಯಾನದಲ್ಲಿ ಅವರು ಜನಿಸಿದ್ದಾರೆ ಅಂತ. ಅಲ್ಲದೆ ಅವರ ಶಿಕ್ಷಣದ ಬಗ್ಗೆಯೂ ಸುಳ್ಳು ಮಾಹಿತಿಗಳಿವೆ ಅನ್ನೋದನ್ನ ಈ ಆರ್ಟಿಕಲ್ ಹೇಳ್ತಾ ಇದೆ. ಅವರು ಹೇಳಿಕೊಳ್ಳೋ ಪ್ರಕಾರ ಅವರು ಶಿಕ್ಷಣ ಪಡೆದಿರೋದು ಪ್ರತಿಷ್ಠಿತ ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿ ಅಂತ. ಆದ್ರೆ ಅಫಿಡವಿಟ್ ನಲ್ಲಿರೋದು ಅವರು ಕೇಂಬ್ರಿಡ್ಜ್ ನಲ್ಲಿರೋ ಬೆಲ್ ಎಜುಕೇಶನ್ ಟ್ರಸ್ಟ್ ನಲ್ಲಿ ಶಿಕ್ಷಣವನ್ನ ಪಡೆದಿದ್ರು ಅಂತ. ಅಲ್ಲದೆ ಅವರ ಬಯಾಲಜಿಕಲ್ ಫಾದರ್ ಸೇರಿದಂತೆ ಇನ್ನೂ ಹತ್ತಾರು ವಿಚಾರಗಳನ್ನ ಈ ಆರ್ಟಿಕಲ್ ನಲ್ಲಿ ಬಿಚ್ಚಿಡಲಾಗಿದೆ. ಅಂದಹಾಗೆ ಇದನ್ನ ಬರೆದವರು ಸಲಾಹುದ್ದೀನ್ ಶೋಯಬ್ ಚೌಧರಿ ಅನ್ನೋದನ್ನ ಹೇಳಿದ್ವಿ. ಫೆಬ್ರವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಈ ಆರ್ಟಿಕಲ್ ನಿಮಗೂ ಕೂಡ ಸಿಗುತ್ತೆ. ಗೂಗಲ್ನಲ್ಲಿ Rahul Gandhi's Colombian drug cartel connection ಅಂತ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಒಟ್ಟಲ್ಲಿ ರಾಹುಲ್ ಗಾಂಧಿ ಬಗ್ಗೆ ಆರೋಪಗಳಿಗೇನೂ ಕಮ್ಮಿ ಇಲ್ಲ. ಆದ್ರೆ ಇದರ ಬಗ್ಗೆ ಅವರೇ ಕ್ಲಾರಿಟಿ ಕೊಟ್ರೆ ದೇಶದ ಜನತೆಗೂ ಅವರ ಅಭಿಮಾನಿಗಳಿಗೂ ಸಮಾಧಾನ ಇರುತ್ತೆ. ಆದ್ರೆ ಅವರ ನಡೆ ನುಡಿಗಳು ಆರೋಪಗಳಿಗೆ ಪುಷ್ಟಿ ನೀಡೋ ರೀತಿಯೇ ಇರೋದ್ರಿಂದ ಜನರಿಗೆ ಅವರ ಮೇಲಿನ ಅಭಿಪ್ರಾಯಗಳು ಹಾಗೇ ಇರುವಂತಾಗಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.